ಓಂ ಶಾಂತಿ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ, ಅವರನ್ನು ಯಥಾರ್ಥ ರೀತಿ ತಿಳಿದು ನೆನಪು ಮಾಡುವುದು ಇದೇ ಮುಖ್ಯ ವಿಚಾರ ಆಗಿದೆ. ಮನುಷ್ಯರಿಗೆ ಈ ವಿಚಾರವನ್ನು ಬಹಳ ಯುಕ್ತಿಯಿಂದ ತಿಳಿಸಿಕೊಡಬೇಕು. ಪ್ರಶ್ನೆ: ಇಡೀ ಯೂನಿವರ್ಸ್ಗಾಗಿ ಯಾವ ವಿದ್ಯೆ ಇದೆ? ಇದನ್ನು ನೀವು ಇಲ್ಲಿಯೇ ಓದುತ್ತೀರಿ. ಉತ್ತರ: ಇಡೀ ಯೂನಿವರ್ಸ್ಗಾಗಿ ಇದೇ ವಿದ್ಯೆ ಇದೆ. ನೀವೆಲ್ಲ ಆತ್ಮ ಆಗಿದ್ದೀರಿ. ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಿ. ಇಡೀ ಯೂನಿವರ್ಸ್ನ ತಂದೆ ಯಾರಾಗಿದ್ದಾರೆ? ಅವರು ಒಂದೇ ಬಾರಿ ಎಲ್ಲರನ್ನೂ ಪಾವನ ಮಾಡಲು ಬರುತ್ತಾರೆ. ಅವರೇ ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ಕೊಡುತ್ತಾರೆ. ಆದ್ದರಿಂದ ವಾಸ್ತವದಲ್ಲಿ ಇದೊಂದೇ ಯೂನಿವರ್ಸಿಟಿ ಆಗಿದೆ. ಈ ವಿಚಾರವನ್ನು ಮಕ್ಕಳು ಸ್ಪಷ್ಟಪಡಿಸಿ ತಿಳಿಸಬೇಕು. ಓಂ ಶಾಂತಿ. ಭಗವಾನುವಾಚ. ಈಗ ಇದನ್ನಂತೂ ಆತ್ಮೀಯ ಮಕ್ಕಳು ತಿಳಿದಿದ್ದಾರೆ, ಭಗವಂತ ಯಾರಾಗಿದ್ದಾರೆ ಎಂದು. ಭಾರತದಲ್ಲಿ ಯಾರೊಬ್ಬರೂ ಯಥಾರ್ಥ ರೀತಿ ತಿಳಿದುಕೊಂಡಿಲ್ಲ. ಹೇಳುತ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ನನ್ನನ್ನು ಯಥಾರ್ಥ ರೀತಿ ಯಾರೂ ತಿಳಿದಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದಾರೆ. ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿದಿದ್ದಾರೆ. ಭಲೆ ಇಲ್ಲಿ ಇರುತ್ತಾರೆ, ಆದರೆ ಯಥಾರ್ಥ ರೀತಿ ತಿಳಿದುಕೊಂಡಿಲ್ಲ. ಯಥಾರ್ಥ ರೀತಿ ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಬೇಕು. ಇದು ಬಹಳ ಕಷ್ಟ ಇದೆ. ಭಲೆ ಮಕ್ಕಳು ಹೇಳುತ್ತಾರೆ ಬಹಳ ಸಹಜ ಇದೆ ಎಂದು. ಆದರೆ ನಾನು ಯಾರಾಗಿದ್ದೇನೆ, ನಿರಂತರ ತಂದೆ ಆದ ನನ್ನನ್ನು ನೆನಪು ಮಾಡಬೇಕು. ಬುದ್ಧಿಯಲ್ಲಿ ಈ ಯುಕ್ತಿ ಇರುತ್ತದೆ. ನಾನು ಆತ್ಮ ಬಹಳ ಸೂಕ್ಷ್ಮ ಆಗಿದ್ದೇನೆ. ನಮ್ಮ ತಂದೆ ಸಹ ಬಿಂದು ಸೂಕ್ಷ್ಮವಾಗಿದ್ದಾರೆ. ಅರ್ಧಕಲ್ಪ ಅಂತೂ ಭಗವಂತನ ಯಾವುದೇ ಹೆಸರನ್ನೂ ಸಹ ತೆಗೆದುಕೊಳ್ಳುವುದಿಲ್ಲ. ದುಃಖದಲ್ಲಿಯೇ ನೆನಪು ಮಾಡುತ್ತಾರೆ, ಹೇ ಭಗವಂತ ಎಂದು. ಈಗ ಭಗವಂತ ಯಾರು? ಇದನ್ನಂತೂ ಯಾವುದೇ ಮನುಷ್ಯ ತಿಳಿದುಕೊಂಡಿಲ್ಲ. ಈಗ ಮನುಷ್ಯರಿಗೆ ಹೇಗೆ ತಿಳಿಸಿಕೊಡುವುದು? ಇದರ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯಬೇಕು. ಹೆಸರನ್ನಂತೂ ಬರೆಯಲಾಗಿದೆ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು. ಇದರಿಂದಲೂ ತಿಳಿಯುವುದಿಲ್ಲ. ಇದು ಆತ್ಮೀಯ ವಿಶ್ವಪಿತ ತಂದೆಯ ಈಶ್ವರೀಯ ವಿಶ್ವವಿದ್ಯಾಲಯ ಆಗಿದೆ ಎಂದು. ಮನುಷ್ಯ ತಕ್ಷಣ ಅರ್ಥ ಮಾಡಿಕೊಳ್ಳುವಂತಾಗಲು ಈಗ ಏನೆಂದು ಹೆಸರಿಡುವುದು? ಇದು ಯೂನಿವರ್ಸಿಟಿ ಆಗಿದೆ ಎಂದು ಹೇಗೆ ಮನುಷ್ಯರಿಗೆ ತಿಳಿಸುವುದು? ಯೂನಿವರ್ಸ್ನಿಂದ ಯೂನಿವರ್ಸಿಟಿಯ ಅಕ್ಷರವನ್ನು ತೆಗೆದಿದ್ದಾರೆ. ಯೂನಿವರ್ಸ್ ಅರ್ಥಾತ್ ಇಡೀ ವಿಶ್ವ.
ಅದರ ಹೆಸರನ್ನಿಟ್ಟಿದ್ದಾರೆ ಯೂನಿವರ್ಸಿಟಿ. ಅದರಲ್ಲಿ ಎಲ್ಲ ಮನುಷ್ಯರೂ ಓದುತ್ತಾರೆ. ಯೂನಿವರ್ಸ್ನಲ್ಲಿ ಓದಲು ಯೂನಿವರ್ಸಿಟಿ ಇದೆ. ಈಗ ವಾಸ್ತವದಲ್ಲಿ ಯೂನಿವರ್ಸ್ಗಾಗಿ ಅಂತೂ ಒಬ್ಬರೇ ತಂದೆ ಬರುತ್ತಾರೆ. ಇದು ಅವರೊಬ್ಬರದ್ದೇ ಯೂನಿವರ್ಸಿಟಿ ಆಗಿದೆ. ಗುರಿ ಉದ್ದೇಶ ಸಹ ಒಂದು ಇದೆ. ತಂದೆನೇ ಬಂದು ಇಡೀ ಯೂನಿವರ್ಸನ್ನು ಪಾವನ ಮಾಡುತ್ತಾರೆ, ಯೋಗ ಕಲಿಸುತ್ತಾರೆ. ಇದಂತೂ ಎಲ್ಲ ಧರ್ಮದವರಿಗಾಗಿ ಇದೆ. ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಇಡೀ ಯೂನಿವರ್ಸ್ನ ತಂದೆ ಆಗಿದ್ದಾರೆ, ಇನ್ಕಾರ್ಪೋರಿಯಲ್ ಗಾಡ್ ಫಾದರ್. ಅಂದ ಮೇಲೆ ಇದರ ಹೆಸರನ್ನೇಕೆ university of spiritual incorporeal god father ಎಂದು ಇಡಬಾರದು? ಆಲೋಚನೆ ಮಾಡಬೇಕಾಗುತ್ತದಲ್ಲವೇ? ಮನುಷ್ಯ ಹೇಗೆ ಆಗಿದ್ದಾನೆಂದರೆ ಇಡೀ ವಿಶ್ವದಲ್ಲಿ ಒಬ್ಬರೂ ಸಹ ತಂದೆಯನ್ನು ತಿಳಿದುಕೊಂಡಿಲ್ಲ. ರಚಯಿತನನ್ನು ತಿಳಿದಾಗ ತಾನೇ ರಚನೆಯನ್ನು ಸಹ ತಿಳಿಯುತ್ತಾರೆ. ರಚಯಿತನ ಮೂಲಕವೇ ರಚನೆಯನ್ನು ತಿಳಿಯಬಹುದು. ತಂದೆ ಮಕ್ಕಳಿಗೆ ಎಲ್ಲವನ್ನೂ ತಿಳಿಸಿಕೊಡುತ್ತಾರೆ. ಬೇರೆ ಯಾರೊಬ್ಬರೂ ತಿಳಿದಿಲ್ಲ. ಋಷಿ ಮುನಿಯರೂ ಸಹ ಗೊತ್ತಿಲ್ಲ ಗೊತ್ತಿಲ್ಲ ಎನ್ನುತ್ತಾ ಹೋದರು. ಅಂದ ಮೇಲೆ ತಂದೆ ಹೇಳುತ್ತಾರೆ, ನಿಮಗೆ ಮೊದಲು ಈ ರಚಯಿತ ಹಾಗೂ ರಚನೆಯ ಜ್ಞಾನ ಇರಲಿಲ್ಲ. ಈಗ ರಚಯಿತನೇ ತಿಳಿಸಿಕೊಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ಎಲ್ಲರೂ ಕೂಗುತ್ತಾರೆ, ಬಂದು ನಮಗೆ ಸುಖ ಶಾಂತಿ ಕೊಡಿ, ಏಕೆಂದರೆ ಈಗ ದುಃಖ ಅಶಾಂತಿ ಇದೆ. ಅವರ ಹೆಸರೇ ದುಃಖಹರ್ತ ಸುಖಕರ್ತ ಎಂದಾಗಿದೆ. ಅವರು ಯಾರಾಗಿದ್ದಾರೆ? ಭಗವಂತ. ಅವರು ಹೇಗೆ ದುಃಖವನ್ನು ಹರಿಸಿ ಸುಖ ಕೊಡುತ್ತಾರೆ, ಇದನ್ನು ಯಾರೂ ತಿಳಿದಿಲ್ಲ. ಅಂದ ಮೇಲೆ ಆ ರೀತಿ ಕ್ಲಿಯರ್ ಪಡಿಸಿ ಬರೆಯಿರಿ, ಯಾವುದರಿಂದ ಮನುಷ್ಯ ಅರ್ಥ ಮಾಡಿಕೊಳ್ಳಲಿ. ನಿರಾಕಾರ ಗಾಡ್ ಫಾದರ್ನೇ ಈ ಜ್ಞಾನವನ್ನು ಕೊಡುತ್ತಾರೆ ಎಂದು. ಹೀಗೆಲ್ಲ ವಿಚಾರಸಾಗರ ಮಂಥನ ಮಾಡಬೇಕು. ತಂದೆ ತಿಳಿಸುತ್ತಾರೆ, ಮನುಷ್ಯರೆಲ್ಲ ಕಲ್ಲು ಬುದ್ಧಿಯಾಗಿದ್ದಾರೆ. ಈಗ ನಿಮ್ಮನ್ನು ಚಿನ್ನದ ಬುದ್ಧಿಯನ್ನಾಗಿ ಮಾಡುತ್ತಿದ್ದಾರೆ. ವಾಸ್ತವದಲ್ಲಿ ಯಾರು ಕಡೆ ಪಕ್ಷ ಐವತ್ತಕ್ಕಿಂತಲೂ ಅಧಿಕ ಅಂಕವನ್ನು ತೆಗೆದುಕೊಳ್ಳುತ್ತಾರೆ ಅವರಿಗೆ ಚಿನ್ನದ ಬುದ್ಧಿ ಎನ್ನಬೇಕು. ಫೇಲ್ ಆಗುವವರು ಚಿನ್ನದ ಬುದ್ಧಿ ಅಲ್ಲ. ಇದನ್ನು ಸಹ ಕೆಲವರು ತಿಳಿಯುವುದಿಲ್ಲ. ರಾಮನಿಗೆ ಬಾಣ ಏಕೆ ತೋರಿಸಿದ್ದಾರೆ? ಶ್ರೀಕೃಷ್ಣನಿಗೆ ಸ್ವದರ್ಶನ ಚಕ್ರ ತೋರಿಸಿದ್ದಾರೆ. ಆತ ಎಲ್ಲರನ್ನೂ ಸಾಯಿಸಿದ ಹಾಗೂ ರಾಮನಿಗೆ ಬಾಣ ಕೊಟ್ಟಿದ್ದಾರೆ. ವಿಶೇಷವಾಗಿ ಒಂದು ಮ್ಯಾಗಝಿನ್ ಬರುತ್ತದೆ, ಅದರಲ್ಲಿ ತೋರಿಸಿದ್ದಾರೆ ಶ್ರೀಕೃಷ್ಣ ಹೇಗೆ ಸ್ವದರ್ಶನ ಚಕ್ರದಿಂದ ಅಕಾಸುರ ಬಕಾಸುರ ಇತ್ಯಾದಿಯರನ್ನು ಸಾಯಿಸಿದ, ಇಬ್ಬರನ್ನು ಹಿಂಸಕರನ್ನಾಗಿ ಮಾಡಿಬಿಟ್ಟಿದ್ದಾರೆ ಹಾಗೂ ನಂತರ ಡಬಲ್ ಹಿಂಸಕನನ್ನಾಗಿ ಮಾಡಿದ್ದಾರೆ. ಹೇಳುತ್ತಾರೆ, ಅವರಿಗೂ ಸಹ ಮಗುವಿನ ಜನ್ಮ ಆಯಿತಲ್ಲವೇ? ಅರೆ, ಅವರು ನಿರ್ವಿಕಾರಿ ದೇವತೆ ಆಗಿದ್ದಾರೆ. ಅಲ್ಲಿ ರಾವಣ ರಾಜ್ಯ ಇಲ್ಲವೇ ಇಲ್ಲ. ಈ ಸಮಯದಲ್ಲಿ ರಾವಣ ಸಂಪ್ರದಾಯ ಎನ್ನುತ್ತಾರೆ.
ಈಗ ನೀವು ತಿಳಿಯುತ್ತೀರಿ, ನಾವು ಯೋಗ ಬಲದಿಂದ ವಿಶ್ವದ ಚಕ್ರಾಧಿಪತ್ಯವನ್ನು ತೆಗೆದುಕೊಳ್ಳುತ್ತೇವೆ. ಅಂದ ಮೇಲೆ ಯೋಗ ಬಲದಿಂದ ಮಗು ಆಗುವುದಕ್ಕೆ ಸಾಧ್ಯ ಇಲ್ಲವೇ? ಅದು ನಿರ್ವಿಕಾರಿ ಜಗತ್ತೇ ಆಗಿದೆ. ಈಗ ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಆ ರೀತಿ ಚೆನ್ನಾಗಿ ತಿಳಿಸಬೇಕು. ಯಾವುದರಿಂದ ಮನುಷ್ಯ ಅರ್ಥ ಮಾಡಿಕೊಳ್ಳಲಿ, ಇವರ ಬಳಿ ಪೂರ್ಣ ಜ್ಞಾನ ಇದೆ ಎಂದು. ಸ್ವಲ್ಪವಾದರೂ ಈ ವಿಚಾರವನ್ನು ಅರ್ಥ ಮಾಡಿಕೊಂಡರೆ ತಿಳಿಯುತ್ತಾರೆ, ಇವರು ಬ್ರಾಹ್ಮಣ ಕುಲದವರಾಗಿದ್ದಾರೆ. ಕೆಲವರಿಗಂತೂ ತಕ್ಷಣ ಅರ್ಥವಾಗುತ್ತದೆ, ಇವರು ಬ್ರಾಹ್ಮಣ ಕುಲದವರು ಅಲ್ಲ. ಅನೇಕ ಪ್ರಕಾರದವರು ಬರುತ್ತಾರಲ್ಲವೇ? ಅಂದ ಮೇಲೆ ನೀವು spiritual university of spiritual incorporeal god father ಎಂದು ಬರೆದು ನೋಡಿ ಏನಾಗುತ್ತದೆ. ವಿಚಾರಸಾಗರ ಮಂಥನ ಮಾಡಿ ಸರಿಯಾದ ಅಕ್ಷರ ಸೇರಿಸಬೇಕಾಗುತ್ತದೆ. ಇದರಲ್ಲಿ ಬರೆಯುವುದಕ್ಕೆ ಬಹಳ ಯುಕ್ತಿ ಬೇಕು, ಯಾವುದರಿಂದ ಮನುಷ್ಯ ಅರ್ಥ ಮಾಡಿಕೊಳ್ಳಲಿ. ಇಲ್ಲಿ ಈ ಜ್ಞಾನವನ್ನು ಗಾಡ್ ಫಾದರ್ ತಿಳಿಸುತ್ತಾರೆ ಅಥವಾ ರಾಜಯೋಗವನ್ನು ಕಲಿಸುತ್ತಾರೆ. ಈ ಅಕ್ಷರ ಸಹ ಕಾಮನ್ ಆಗಿದೆ. ಜೀವನ್ಮುಕ್ತಿ ಹಾಗೂ deity sovereignty in a second ಎಂದರೆ ಜೀವನ್ಮುಕ್ತಿ ಹಾಗೂ ಒಂದು ಕ್ಷಣದಲ್ಲಿ ದೈವಿ ಸಾರ್ವಭೌಮತ್ವ. ಹೀಗೆಲ್ಲ ಅಕ್ಷರ ಇದ್ದಾಗ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಬ್ರಹ್ಮನ ಮೂಲಕ ವಿಷ್ಣುಪುರಿಯ ಸ್ಥಾಪನೆ ಆಗುತ್ತದೆ. ಮನ್ಮನಾಭವದ ಅರ್ಥ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ನೀವು ಬ್ರಹ್ಮವಂಶಾವಳಿ, ಬ್ರಾಹ್ಮಣ ಕುಲಭೂಷಣ, ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಿ. ಈಗ ಆ ಸ್ವದರ್ಶನ ಚಕ್ರವನ್ನಂತೂ ವಿಷ್ಣುವಿಗೆ ತೋರಿಸುತ್ತಾರೆ. ಶ್ರೀಕೃಷ್ಣನಿಗೂ ಸಹ ನಾಲ್ಕು ಭುಜಗಳನ್ನು ತೋರಿಸುತ್ತಾರೆ. ಈಗ ಅವರಿಗೆ ನಾಲ್ಕು ಭುಜಗಳು ಹೇಗೆ ಇರಲು ಸಾಧ್ಯ? ತಂದೆ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಮಕ್ಕಳು ಬಹಳ ವಿಶಾಲ ಬುದ್ಧಿ, ಚಿನ್ನದ ಬುದ್ಧಿ ಆಗಬೇಕು. ಸತ್ಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ ಚಿನ್ನದ ಬುದ್ಧಿ ಎನ್ನುತ್ತಾರಲ್ಲವೇ? ಅದು ಚಿನ್ನದ ಜಗತ್ತು, ಇದು ಕಲ್ಲುಗಳ ಜಗತ್ತಾಗಿದೆ. ನಿಮಗೆ ಈ ಮನುಷ್ಯನಿಂದ ದೇವತೆ ಆಗುವ ಜ್ಞಾನ ಸಿಗುತ್ತದೆ. ಶ್ರೀಮತದಂತೆ ನೀವು ತನ್ನ ರಾಜ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೀರಿ. ಬಾಬಾರವರು ನಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ರಾಜ ಮಹಾರಾಜ ಹೇಗೆ ಆಗಲು ಸಾಧ್ಯವಿದೆ? ಅನ್ಯರಿಗೆ ತಿಳಿಸಿಕೊಡಲು ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ತುಂಬುತ್ತದೆ. ಸೃಷ್ಟಿಚಕ್ರದ ಮೇಲೆ ತಿಳಿಸಿಕೊಡುವುದು ಬಹಳ ಸಹಜ ಆಗಿದೆ. ಈ ಸಮಯ ಜನಸಂಖ್ಯೆಯನ್ನು ನೋಡಿ ಎಷ್ಟೊಂದು ಇದೆ. ಸತ್ಯುಗದಲ್ಲಿ ಎಷ್ಟು ಕಡಿಮೆ ಜನರು ಇರುತ್ತಾರೆ. ಸಂಗಮ ಅಂತೂ ಇದೆ ಅಲ್ಲವೇ? ಬ್ರಾಹ್ಮಣರಂತೂ ಕಡಿಮೆ ಇರುತ್ತಾರಲ್ಲವೇ? ಬ್ರಾಹ್ಮಣರ ಯುಗವೇ ಚಿಕ್ಕದಾಗಿದೆ. ಬ್ರಾಹ್ಮಣರ ನಂತರ ದೇವತೆಯರಿದ್ದಾರೆ, ನಂತರ ವೃದ್ಧಿಯನ್ನು ಹೊಂದುತ್ತಾರೆ.
ಪಲ್ಟಿ ಆಟ ನಡೆಯುತ್ತದಲ್ಲವೇ? ಅಂದ ಮೇಲೆ ಏಣಿಯ ಚಿತ್ರದ ಜೊತೆ ವಿರಾಟ ರೂಪ ಸಹ ಇದ್ದರೆ ತಿಳಿಸಿಕೊಡುವುದರಲ್ಲಿ ಕ್ಲಿಯರ್ ಇರುತ್ತದೆ. ಯಾರು ನಿಮ್ಮ ಕುಲದವರಾಗಿರುತ್ತಾರೆ, ರಚಯಿತ ಹಾಗೂ ರಚನೆಯ ಜ್ಞಾನ ಸಹಜವಾಗಿಯೇ ಕುಳಿತುಕೊಳ್ಳುತ್ತದೆ. ಅವರ ಮುಖಪುಟದಿಂದಲೇ ಗೊತ್ತಾಗುತ್ತದೆ ಇವರು ನಮ್ಮ ಕುಲದವರಾಗಿದ್ದಾರೋ ಅಥವಾ ಇಲ್ಲವೋ ಎಂದು. ಒಂದು ವೇಳೆ ನಮ್ಮ ಕುಲದವರಾಗಿಲ್ಲವೆಂದರೆ ಕಾದ ಹಂಚಿನಂತೆ ಕೇಳುತ್ತಾರೆ. ಯಾರು ತಿಳುವಳಿಕಸ್ಥರಾಗಿರುತ್ತಾರೆ ಅವರು ಗಮನದಿಂದ ಕೇಳುತ್ತಾರೆ. ಒಂದು ಬಾರಿ ಯಾರಿಗಾದರೂ ಪೂರ್ಣ ಬಾಣ ನಾಟಿದರೆ ಪುನಃ ಬರುತ್ತಿರುತ್ತಾರೆ. ಕೆಲವರು ಪ್ರಶ್ನೆ ಕೇಳುತ್ತಾರೆ ಹಾಗೂ ಕೆಲವರು ಒಳ್ಳೆಯ ಹೂವಾಗಿದ್ದರೆ ಪ್ರತಿನಿತ್ಯ ತಾವಾಗಿಯೇ ಬಂದು ಪೂರ್ಣ ತಿಳಿದುಕೊಂಡು ಹೊರಟು ಹೋಗುತ್ತಾರೆ. ಚಿತ್ರಗಳಿಂದಂತೂ ಯಾರಿಗಾದರೂ ತಿಳಿಸಲು ಸಾಧ್ಯವಿದೆ. ಇದನ್ನಂತೂ ನಿಜವಾಗಿಯೂ ದೇವತಾ ಧರ್ಮದ ಸ್ಥಾಪನೆಯನ್ನು ತಂದೆ ಮಾಡುತ್ತಿದ್ದಾರೆ. ಕೆಲವರು ಕೇಳದೇ ಇದ್ದರೂ ತಾವಾಗಿಯೇ ತಿಳಿದುಕೊಳ್ಳುತ್ತಿರುತ್ತಾರೆ. ಕೆಲವರಂತೂ ಬಹಳ ಕೇಳುತ್ತಿರುತ್ತಾರೆ, ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಪುನಃ ತಿಳಿಸಿಕೊಡಬೇಕು. ಗಲಾಟೆಯನ್ನಂತೂ ಮಾಡಬಾರದು. ನಂತರ ಹೇಳುತ್ತಾರೆ, ಈಶ್ವರ ನಿಮ್ಮ ರಕ್ಷಣೆಯನ್ನೂ ಸಹ ಮಾಡುವುದಿಲ್ಲ. ಈಗ ಅವರೇನು ರಕ್ಷಣೆ ಮಾಡುತ್ತಾರೆ? ಅದನ್ನಂತೂ ನೀವು ತಿಳಿದುಕೊಂಡಿದ್ದೀರಿ. ಪ್ರತಿಯೊಬ್ಬರೂ ತನ್ನ ಕರ್ಮಗಳ ಲೆಕ್ಕಾಚಾರವನ್ನಂತೂ ಚುಕ್ತ ಮಾಡಬೇಕು. ಆ ರೀತಿ ಅನೇಕರಿದ್ದಾರೆ. ಆರೋಗ್ಯ ಹಾಳಾದರೆ ರಕ್ಷಣೆ ಮಾಡು ಎನ್ನುತ್ತಾರೆ. ತಂದೆ ಹೇಳುತ್ತಾರೆ, ನಾನಂತೂ ಪತಿತರನ್ನು ಪಾವನ ಮಾಡಲು ಬರುತ್ತೇನೆ. ಆ ವ್ಯವಹಾರವನ್ನು ನೀವು ಸಹ ಕಲಿಯಿರಿ. ತಂದೆ ಪಂಚವಿಕಾರಗಳ ಮೇಲೆ ಜಯಗಳಿಸುತ್ತಾರೆ. ಆಗ ಇನ್ನೂ ಜೋರಾಗಿ ಅದು ಎದುರಾಗುತ್ತದೆ. ವಿಕಾರದ ಬಿರುಗಾಳಿ ಜೋರಾಗಿ ಬರುತ್ತದೆ. ತಂದೆ ಅಂತೂ ಹೇಳುತ್ತಾರೆ, ತಂದೆಯ ಮಗು ಆಗುವುದರಿಂದ ಈ ಎಲ್ಲ ಕಾಯಿಲೆಗಳು ಆವರಿಸುತ್ತದೆ. ಬಿರುಗಾಳಿ ಜೋರಾಗಿ ಬರುತ್ತದೆ. ಪೂರ್ಣ ಬಾಕ್ಸಿಂಗ್ ಆಗಿದೆ. ಒಳ್ಳೊಳ್ಳೆಯ ಪೈಲ್ವಾನರನ್ನೂ ಸಹ ಸೋಲಿಸಿಬಿಡುತ್ತದೆ. ಹೇಳುತ್ತಾರೆ, ಬಯಸದಿದ್ದರೂ ಕೆಟ್ಟ ದೃಷ್ಟಿ ಹೋಗುತ್ತದೆ, ರಿಜಿಸ್ಟರ್ ಹಾಳಾಗುತ್ತದೆ. ಕೆಟ್ಟ ದೃಷ್ಟಿ ಇರುವವರೊಂದಿಗೆ ಮಾತನಾಡಬಾರದು. ಬಾಬಾ ಎಲ್ಲ ಸೇವಾ ಕೇಂದ್ರದ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಕೆಟ್ಟ ದೃಷ್ಟಿ ಉಳ್ಳವರು ಅನೇಕರಿದ್ದಾರೆ. ಹೆಸರನ್ನು ತೆಗೆದುಕೊಳ್ಳುವುದರಿಂದ ಇನ್ನೂ ದ್ರೋಹಿ ಆಗುತ್ತಾರೆ. ತನ್ನ ಸತ್ಯಾನಾಶ ಮಾಡಿಕೊಳ್ಳುವಂಥವರು ಉಲ್ಟಾ ಕರ್ಮ ಮಾಡಲು ತೊಡಗುತ್ತಾರೆ. ಕಾಮವಿಕಾರ ಮೂಗಿನಿಂದ ಹಿಡಿದುಕೊಳ್ಳುತ್ತದೆ. ಮಾಯೆ ಬಿಡುವುದಿಲ್ಲ. ಕೆಟ್ಟ ಕರ್ಮ, ಕೆಟ್ಟ ದೃಷ್ಟಿ, ಕೆಟ್ಟ ವಚನ ಹೊರಬರುತ್ತದೆ. ಕೆಟ್ಟ ನಡವಳಿಕೆ ಆಗುತ್ತದೆ. ಆದ್ದರಿಂದ ಬಹಳ ಬಹಳ ಎಚ್ಚರಿಕೆ ಇರಬೇಕು.
ನೀವು ಮಕ್ಕಳು ಯಾವಾಗ ಪ್ರದರ್ಶಿನಿ ಇತ್ಯಾದಿಯನ್ನು ಮಾಡುತ್ತೀರಿ, ಆಗ ಯಾವ ರೀತಿ ಯುಕ್ತಿಯನ್ನು ರಚಿಸಬೇಕೆಂದರೆ ಯಾರೇ ಆದರೂ ಸಹಜವಾಗಿ ತಿಳಿದುಕೊಳ್ಳಲು ಸಾಧ್ಯವಾಗಬೇಕು. ಈ ಗೀತಾಜ್ಞಾನವನ್ನು ಸ್ವಯಂ ತಂದೆ ಓದಿಸುತ್ತಿದ್ದಾರೆ. ಇದರಲ್ಲಿ ಯಾವುದೇ ಶಾಸ್ತ್ರ ಇತ್ಯಾದಿಯ ವಿಚಾರ ಇಲ್ಲ. ಇದಂತೂ ವಿದ್ಯೆ ಆಗಿದೆ. ಪುಸ್ತಕ ಗೀತೆ ಅಂತೂ ಇಲ್ಲಿ ಇಲ್ಲ. ತಂದೆ ಓದಿಸುತ್ತಾರೆ. ಪುಸ್ತಕವನ್ನೇನಾದರೂ ಕೈಗೆ ತೆಗೆದುಕೊಳ್ಳುತ್ತಾರೆಯೇ? ನಂತರ ಈ ಗೀತೆ ಎಂಬ ಹೆಸರು ಎಲ್ಲಿಂದ ಬಂತು? ಈ ಎಲ್ಲ ಧರ್ಮಶಾಸ್ತ್ರ ಆಗುವುದೇ ನಂತರದಲ್ಲಿ. ಎಷ್ಟೊಂದು ಅನೇಕ ಮಠ ಪಂಥ ಇದೆ. ಎಲ್ಲರದ್ದು ತನ್ನ ತನ್ನ ಶಾಸ್ತ್ರ ಇದೆ. ರೆಂಬೆ ಕೊಂಬೆ ಯಾವುದೆಲ್ಲ ಇದೆ. ಚಿಕ್ಕ ಚಿಕ್ಕ ಮಠ ಪಂಥ ಅವರ ಶಾಸ್ತ್ರ ಇತ್ಯಾದಿ ತನ್ನ ತನ್ನದಿದೆ. ಅಂದ ಮೇಲೆ ಅದೆಲ್ಲ ಮರಿಮಕ್ಕಳಾಗಿವೆ. ಅವರಿಂದಂತೂ ಮುಕ್ತಿ ಸಿಗಲು ಸಾಧ್ಯವಿಲ್ಲ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯ ಗಾಯನ ಮಾಡಲಾಗಿದೆ. ಗೀತೆಯ ಜ್ಞಾನ ತಿಳಿಸುವಂಥವರು ಇರಬೇಕಲ್ಲವೇ? ಅಂದ ಮೇಲೆ ಈ ಜ್ಞಾನವನ್ನು ತಂದೆನೇ ಬಂದು ಕೊಡುತ್ತಾರೆ. ಯಾವುದಾದರೂ ಶಾಸ್ತ್ರ ಇತ್ಯಾದಿ ಕೈಯಲ್ಲಿ ಇದೆಯೇ? ನಾನೂ ಸಹ ಶಾಸ್ತ್ರ ಇತ್ಯಾದಿಯನ್ನು ಓದಿಲ್ಲ. ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಮುಖ್ಯವಾಗಿರುವುದೇ ನಾಲ್ಕು ಧರ್ಮಗಳ ನಾಲ್ಕು ಧರ್ಮಶಾಸ್ತ್ರ. ಬ್ರಾಹ್ಮಣ ಧರ್ಮದ ಯಾವುದಾದರೂ ಶಾಸ್ತ್ರ ಇರುವುದೇನು? ಎಷ್ಟೊಂದು ತಿಳಿದುಕೊಳ್ಳಬೇಕಾದ ವಿಚಾರಗಳಾಗಿವೆ. ಇದೆಲ್ಲವನ್ನೂ ತಂದೆ ಕುಳಿತು ವಿಸ್ತಾರದಲ್ಲಿ ತಿಳಿಸುತ್ತಾರೆ. ಮನುಷ್ಯರೆಲ್ಲ ಕಲ್ಲು ಬುದ್ಧಿ ಆಗಿದ್ದಾರೆ. ಆದ್ದರಿಂದ ತಾನೇ ಇಷ್ಟೊಂದು ಕಂಗಾಲು ಆಗಿದ್ದಾರೆ. ದೇವತೆಯರು ಗೋಲ್ಡನ್ ಏಜ್ನಲ್ಲಿದ್ದರು. ಅಲ್ಲಿ ಚಿನ್ನದ ಮಹಲ್ ಮಾಡಲಾಗಿತ್ತು. ಚಿನ್ನದ ಗಣಿಗಳು ಇದ್ದವು. ಈಗಂತೂ ಸತ್ಯ ಚಿನ್ನ ಇಲ್ಲ. ಪೂರ್ಣ ಕಥೆ ಭಾರತದ ಮೇಲೆ ಇದೆ. ನೀವು ದೇವತೆ ಚಿನ್ನದ ಬುದ್ಧಿ ಆಗಿದ್ದೀರಿ. ವಿಶ್ವದ ಮೇಲೆ ರಾಜ್ಯ ಮಾಡುತ್ತಿದ್ದೀರಿ. ಈಗ ಸ್ಮೃತಿ ಬಂದಿದೆ. ನಾವು ಸ್ವರ್ಗದ ಮಾಲೀಕರಾಗಿದ್ದೆವು, ಪುನಃ ನರಕದ ಮಾಲೀಕರಾಗಿದ್ದೇವೆ. ಈಗ ಪುನಃ ಚಿನ್ನದ ಬುದ್ಧಿ ಆಗುತ್ತೇವೆ. ಈ ಜ್ಞಾನ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಅದನ್ನು ನಂತರ ಅನ್ಯರಿಗೆ ತಿಳಿಸಬೇಕಾಗುತ್ತದೆ. ಡ್ರಾಮಾನುಸಾರವಾಗಿ ಪಾತ್ರ ನಡೆಯುತ್ತಿರುತ್ತದೆ. ಯಾವ ಸಮಯ ಕಳೆದು ಹೋಗುತ್ತದೆ ಅದು ಅಕ್ಯುರೇಟ್ ಪುನಃ ಪುರುಷಾರ್ಥವನ್ನಂತೂ ಮಾಡಿಸುತ್ತದಲ್ಲವೇ? ಸ್ವಯಂ ಭಗವಂತ ನಮ್ಮನ್ನು ಹೆವನ್ನ ಮಾಲೀಕ ಮಾಡಿಸಲು ಪುರುಷಾರ್ಥ ಮಾಡಿಸುತ್ತಾರೆಂದು ಯಾವ ಮಕ್ಕಳಿಗೆ ನಶೆ ಇದೆ ಅವರ ಮುಖಪುಟ ಬಹಳ ಫಸ್ಟ್ ಕ್ಲಾಸ್ ಖುಷಿಯಿಂದ ಅರಳಿರುತ್ತದೆ. ತಂದೆ ಮಕ್ಕಳಿಗೆ ಪುರುಷಾರ್ಥ ಮಾಡಿಸಲು ಬರುತ್ತಾರೆ ಪ್ರಾಲಬ್ಧಕ್ಕಾಗಿ. ಇದನ್ನು ಸಹ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ.
ಹೆವನ್ನ ಮಾಲೀಕ ಮಾಡಿಸುವಂತಹ ಭಗವಂತ ಪುರುಷಾರ್ಥ ಮಾಡಿಸುತ್ತಾರೆಂದರೆ ಖುಷಿ ಆಗಬೇಕು. ಮುಖಪುಟ ಬಹಳ ಫಸ್ಟ್ ಕ್ಲಾಸ್, ಖುಷಿಯಿಂದ ಅರಳಿರಬೇಕು. ತಂದೆಯ ನೆನಪಿನಿಂದ ನೀವು ಸದಾ ಹರ್ಷಿತರಿರುತ್ತೀರಿ. ತಂದೆಯನ್ನು ಮರೆಯುವುದರಿಂದಲೇ ಬಾಡುವಿಕೆ ಬರುತ್ತದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುವುದರಿಂದ ಖುಷಿಯಿಂದ ಅರಳಿರುವವರಾಗುತ್ತೀರಿ. ಪ್ರತಿಯೊಬ್ಬರ ಸರ್ವಿಸ್ನಿಂದ ತಿಳಿಯಬಹುದು, ಮಕ್ಕಳ ಸುಗಂಧ ಅಂತೂ ತಂದೆಗೆ ಬರುತ್ತದಲ್ಲವೇ? ಸುಪುತ್ರ ಮಕ್ಕಳಿಂದ ಸುಗಂಧ ಬರುತ್ತದೆ, ಕುಪುತ್ರ ಮಕ್ಕಳಿಂದ ದುರ್ಗಂಧ ಬರುತ್ತದೆ. ಹೂದೋಟದಲ್ಲಿ ಸುಗಂಧಭರಿತ ಹೂ ತೆಗೆದುಕೊಳ್ಳಲು ಮನಸ್ಸಾಗುತ್ತದೆ. ಎಕ್ಕದ ಹೂವನ್ನು ಯಾರು ತೆಗೆದುಕೊಳ್ಳುತ್ತಾರೆ? ತಂದೆಯನ್ನು ಯಥಾರ್ಥ ರೀತಿ ನೆನಪು ಮಾಡುವುದರಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಬಾಬಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಮಾಯೆಯ ಬಾಕ್ಸಿಂಗ್ನಲ್ಲಿ ಸೋಲಬಾರದು. ಗಮನ ಇರಲಿ, ಎಂದಿಗೂ ಬಾಯಿಂದ ಕೆಟ್ಟ ವಚನ ಹೊರಬರದಿರಲಿ. ಕೆಟ್ಟ ದೃಷ್ಟಿ, ಕೆಟ್ಟ ನಡವಳಿಕೆ, ಕೆಟ್ಟ ಕರ್ಮ ಆಗದಿರಲಿ. ಎರಡು, ಫಸ್ಟ್ ಕ್ಲಾಸ್ ಸುಗಂಧಭರಿತ ಹೂವಾಗಬೇಕು. ನಶೆ ಇರಲಿ, ಸ್ವಯಂ ಭಗವಂತ ನಮಗೆ ಓದಿಸುತ್ತಾರೆ. ತಂದೆಯ ನೆನಪಿನಲ್ಲಿದ್ದು ಸದಾ ಹರ್ಷಿತರಿರಬೇಕು, ಎಂದಿಗೂ ಬಾಡಿ ಹೋಗಬಾರದು. ವರದಾನ: ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ನ ಸಮಾನತೆಯ ಮೂಲಕ ಸ್ವಯಂವನ್ನು ಪಾಪಗಳಿಂದ ಸುರಕ್ಷಿತವಾಗಿಟ್ಟುಕೊಳ್ಳುವಂತಹ ವಿಶ್ವ ಸೇವಾಧಾರಿ ಆಗಿರಿ. ತಾವು ಮಕ್ಕಳು ಏನು ಚಾಲೆಂಜ್ ಮಾಡುತ್ತೀರಿ, ಆ ಚಾಲೆಂಜ್ ಹಾಗೂ ಪ್ರಾಕ್ಟಿಕಲ್ ಜೀವನದಲ್ಲಿ ಸಮಾನತೆ ಇರಲಿ. ಇಲ್ಲವೆಂದರೆ ಪುಣ್ಯ ಆತ್ಮದ ಬದಲು ಹೊರೆಯನ್ನುಳ್ಳ ಆತ್ಮ ಆಗುತ್ತೀರಿ. ಈ ಪಾಪ ಹಾಗೂ ಪುಣ್ಯದ ವೇಗವನ್ನು ತಿಳಿದು ಸ್ವಯಂವನ್ನು ಸುರಕ್ಷಿತವಾಗಿಟ್ಟುಕೊಳ್ಳಿ. ಏಕೆಂದರೆ ಸಂಕಲ್ಪದಲ್ಲಿಯೂ ಯಾವುದೇ ವಿಕಾರದ ನಿಶ್ಶಕ್ತತೆ, ವ್ಯರ್ಥ ಮಾತು, ವ್ಯರ್ಥ ಭಾವನೆ, ತಿರಸ್ಕಾರ ಅಥವಾ ಈರ್ಷೆಯ ಭಾವನೆ ಪಾಪದ ಖಾತೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಪುಣ್ಯಾತ್ಮ ಭವದ ವರದಾನದ ಮೂಲಕ ಸ್ವಯಂವನ್ನು ಸುರಕ್ಷಿತವಾಗಿಟ್ಟುಕೊಂಡು ವಿಶ್ವ ಸೇವಾಧಾರಿ ಆಗಿ. ಸಂಘಟಿತ ರೂಪದಲ್ಲಿ ಏಕಮತ ಏಕರಸ ಸ್ಥಿತಿಯ ಅನುಭವ ಮಾಡಿಸಿ. ಶ್ಲೋಗನ್: ಪವಿತ್ರತೆಯ ಜ್ಯೋತಿಯನ್ನು ಎಲ್ಲೆಡೆ ಬೆಳಗಿಸಿ, ಆಗ ತಂದೆಯನ್ನು ಸಹಜವಾಗಿ ನೋಡಲು ಸಾಧ್ಯವಾಗುತ್ತದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ.
ಪ್ರತ್ಯಕ್ಷತೆಯ ಧ್ವಜವನ್ನು ಹಾರಿಸುವ ಮೊದಲು ಕೇವಲ ಎರಡು ಶಬ್ದವನ್ನು ಪ್ರತಿಯೊಂದು ಕರ್ಮದಲ್ಲಿ ತರಬೇಕು. ಒಂದು ಸರ್ವಸಂಬಂಧ ಸಂಪರ್ಕದಲ್ಲಿ ಪರಸ್ಪರದಲ್ಲಿ ಏಕತೆ. ಅನೇಕ ಸಂಸ್ಕಾರ ಇರುತ್ತಾ ಅನೇಕತೆಯಲ್ಲಿ ಏಕತೆ ಹಾಗೂ ದೃಢತೆ, ಇದೇ ಸಫಲತೆಯ ಸಾಧನ ಆಗಿದೆ. ಕೆಲವೊಮ್ಮೆ ಏಕತೆ ಅಲಗಾಡುತ್ತದೆ. ಇದನ್ನು ಮಾಡಲೆ ಅಂದ ಮೇಲೆ ನಾನು ಮಾಡುವುದೇ ಅಲ್ಲ. ನಿಮ್ಮ ಸ್ಲೋಗನ್ ಆಗಿದೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ ಅಲ್ಲ. ಓಂ ಶಾಂತಿ.